ದೇವರ ಮಗ ಪಿಕ್ಚರ್ ಕತೆ ಕೇಳ್ಕೊಂಡು ಬಂದಾಗಲೇ ನನಗೆ ಅದಕ್ಕೆ ಡಿ ರಾಜೇಂದ್ರ ಬಾಬು ಅವರು ಡೈರೆಕ್ಟ್ರಾಗಿ ಮಾಡಬೇಕು. ಒಂದು ಅವತ್ತು ಡಿ ರಾಜೇಂದ್ರ ಬಾಬು ತುಂಬ ದೊಡ್ಡ ಡೈರೆಕ್ಟರ್ ಆಗಿದ್ದರು. ಒಂದು ಸಾಲಿಡಾಗಿ ಒಂದು ಒಳ್ಳೆ ಸಿನಿಮಾ ಕೊಡ್ತಾರೆ ಅಂತ ಒಂದು ನಂಬಿಕೆ ಇತ್ತು. ಯಾಕೆ ಅವ್ರನ್ನ ಇಟ್ಕೊಂಡು ಮಾಡಬಾರ್ದು ಅಂತ ನಾನು ಡಿ ರಾಜೇಂದ್ರ ಬಾಬುರನ್ನು ನಾನು ಸಂಪರ್ಕಿಸಿದಾಗ ಅವರು ಒಪ್ಕೊಂಡ್ರು. ಇಲ್ಲ ಒಂದು ಒಳ್ಳೆ ಪಿಕ್ಚರ್ ಮಾಡೋಣ ಗಣೇಶ್, ನಾನು ನಿಮ್ಮ ಜೊತೆ ಕೈ ಜೋಡಿಸ್ತೀನಿ, ಒಂದು ಒಳ್ಳೆ ಸಿನಿಮಾ, ಅದ್ಭುತವಾದಂಥ ಸಿನಿಮಾ ಮಾಡೋಣ ಅಂತೇಳಿ. ಕತೆಗೆ ಸುಮಾರು ಒಂದು ಮೂರ್ನಾಲ್ಕು ತಿಂಗಳು ಸುಮಾರು ಚೆನ್ನೈನಲ್ಲಿ, ಹೈದರಾಬಾದಲ್ಲಿ ಎಲ್ಲ ಕಡೆನೂ ಕೇಳಿದೆ. ಯಾಕಂದ್ರೆ ನಾನು ಕಾಂಬಿನೇಷನ್ ಸಿನಿಮಾ ಮಾಡಬೇಕಾಗಿತ್ತು. ವಿಶ್ ಮೊದಲನೇ ಸಿನಿಮಾ ಶಿವರಾಜ್ಕುಮಾರ್ ವಿತ್ ಅಂಬರೀಷ್ ಅವರ ಕಾಂಬಿನೇಷನ್ ಮಾಡಬೇಕಾಗಿತ್ತು. ದೊಡ್ಡ ಸಿನಿಮಾ, ದೊಡ್ಡ ಬಡ್ಜೆಟ್ ಸಿನಿಮಾ. ಆವತ್ತಿನ ಕಾಲದಲ್ಲೇ ಇದೊಂದು ದೊಡ್ಡ ಮಟ್ಟದ ಒಂದು ಸಿನಿಮಾವನ್ನು ಮಾಡಬೇಕು ಅನ್ನೋದು ನನಗೆ ತುಂಬ ಆಸೆ ಆಗಿತ್ತು. ಆ ಸಂದರ್ಭದಲ್ಲಿ ನನಗೆ ಸಿಕ್ಕಿದ್ದು ಮೈಸೂರು ಹರೀಶ್. ಮೈಸೂರು ಹರೀಶ್ ಅವರು ಒಂದು ಕತೆ ಮಾಡಿದರು. ಆ ಕತೆಗೆ ತುಂಬ ಚೆನ್ನಾಗಿತ್ತು, ಬಟ್ ಸೆಕೆಂಡ್ ಹಾಫ್ ತುಂಬ ಸ್ಲೋ ಇತ್ತು ಆ ಸಿನಿಮಾ. ಇಲ್ಲ, ಇದನ್ನು ಹಿಂಗೆ ಮಾಡ್ರೆ ಹಿಂಗೆ ಚೆನ್ನಾಗೋಗುತ್ತೆ, ಇದು ಮೈಸೂರು ಹರೀಶ್ ಅವ್ರ ಕತೆ ಚೆನ್ನಾಗಿರುತ್ತೆ, ಸೆಂಟಿಮೆಂಟ್ ವರ್ಕೌಟ್ ಆಗುತ್ತೆ, ಬಟ್ ಸ್ಟಾರ್ ಕ್ಯಾಸ್ಟನ್ನು ಜಾಸ್ತಿ ಹಾಕಬೇಕು ಅಂತ ಹೇಳಿದ್ರು ಆ ಪಿಕ್ಚರ್ನಲ್ಲಿ. ಶಿವರಾಜ್ಕುಮಾರ್, ಅಂಬರೀಷ್ ಅಷ್ಟೇ ಅಲ್ಲದೆ ನಮ್ಮ P K S Das cameraman ಹಾಕ ಹಾಕ್ದು, ಹಂಸಲೇಖ ಅವ್ರನ್ನ ಮ್ಯೂಸಿಕ್ ಡೈರೆಕ್ಟ್ರಾಗಿ ಹಾಕ್ದು. ಅದೇ ರೀತಿ ಅಂಬರೀಷ್ ಅವ್ರಿಗೆ ಹೀರೋಯಿನ್ದು ಸಮಸ್ಯೆಗಳು ತುಂಬ ಇತ್ತು ಆ ಟೈಮಲ್ಲಿ. ಅವ್ರು ಯಾರನ್ನ ಹೀರೋಯಿನ್ ಕರ್ಕೊಂಡ್ರೆ ಬೇಡ ಹೋಗ, ಬೇಡ ಕಣೋ, ಸುಮ್ಮನೆ ಕಾಂಟ್ರವರ್ಸಿ ಅದು ಯಾಕೆ ಬೇಕು, ಬೇಡ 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 ಅನ್ನೋರು ಆವಾಗ. ಸೊ ಯಾರನ್ನ ಕಾಂಟ್ರವರ್ಸಿ ಇಲ್ಲ ಹೀರೋಯಿನ್ ಕರ್ಸೋದೇ ದೊಡ್ಡ ಒಂದು ನಮಗೆ ಸವಾಲಾಗಿತ್ತು ಅಂಬರೀಷ್ ಅವ್ರಿಗೊಂದು ಹೀರೋಯಿನ್ ಕರ್ಸೋದಕ್ಕೆ. ಯಾಕಂದರೆ ತುಂಬ ದಿನ ಅವರು ಬ್ರೇಕ್ ತೊಗೊಂಡ್ರು ಚಿತ್ರರಂಗಕ್ಕೆ ಬರ್ದಂಗೆ, ಅವರು ಬರೀ ರಾಜಕೀಯದಲ್ಲಿ ಅವರು ತೊಡಸ್ಕೊಂಡಿದ್ರು. ಇಲ್ಲ ನಾನು ಬರ್ತಾಯಿದ್ದೀನಿ ಅಂದರೆ ನನಗೆ ಅಂತಂದು ಯೋಚನೆ ಮಾಡೋಕೆ, ಯಾಕಂದರೆ ಅಂಬರೀಷ್ ಅವ್ರಿಗೆ ಒಂದು ಪೇರ್ ಹಾಕಬೇಕು ಅಂದರೆ ನಮಗೂ ಯಾರನ್ನ ಹಾಕಬೇಕು. ಬಾಂಬೆಲಿ ನಾವು ಟ್ರೈ ಮಾಡೋದು, ಹೇಮಮಾಲಿನಿ ಟ್ರೈ ಮಾಡೋದು, ಅದೇ ರೀತಿ ಮೌಸಮ್ ಚಟರ್ಜಿ ಅಂತೇಳಿ ಒಬ್ಬರು ಹಳೆ ಹೀರೋಯಿನ್ ಇದ್ದರು, ಅವ್ರನ್ನೂ ಟ್ರೈ ಮಾಡೋದು. ಸೊ ಅವರು ಕನ್ನಡಕ್ಕೆ ಬರೋಕ್ಕೆ ಅಷ್ಟು ಇಂಟ್ರೆಸ್ಟ್ ತೋರಿಸ್ಲಿಲ್ಲ. ಸೊ ಏನು ಮಾಡೋದು, ಯಾರು ಇದ್ದಾರಾ, ಏನು ಮಾಡೋದು ಏನು ಮಾಡೋದು ಅಂದಾಗ ಆವಾಗ ಸುಮಾರು ಹೆಸರುಗಳು ಬಂತು. ಲಕ್ಷ್ಮಿ, ಗೀತಾ, ಅವ್ರು ಇವ್ರದೆಲ್ಲ ಏ ಅವೆಲ್ಲ ಹಳಬರದೆಲ್ಲ ಯಾರು ಬೇಡ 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 ಅಂತ ಅಲ್ಲೆಲ್ಲ ತಿಳಿದ್ರು. ಆ ಟೈಮಲ್ಲಿ ಇನ್ಯಾರಿದ್ರು ಅಂತ ಹೇಳಿದಾಗ ನಮಗೆ ಬಂದಿದ್ದು ಭಾನುಪ್ರಿಯ ಅವರು. ಭಾನುಪ್ರಿಯ ಅವರು ಅವಾಗ ತಾನೇ ಮದುವೆಯಾಗಿ ಅಮೆರಿಕಾದಲ್ಲಿ ಹೋಗಿ ಸೆಟ್ಲಾಗಿದ್ದರು. ಯಾಕಂದರೆ ವೈಯಕ್ತಿಕ ಅವ್ರ ಫ್ಯಾಮಿಲಿಗೆ ಅವ್ರಿಗೂ ಜಗಳ ಆಗಿತ್ತು. ನಾನು ಇಂಡಿಯಾಗೆ ಬರಲ್ಲ, ನಾನು ಅಲ್ಲೇ ಸೆಟ್ಲಾಗ್ತೀನಿ ಅಂತ ಅಲ್ಲಿ ಹೋದಂಥ ಸಂದರ್ಭದಲ್ಲಿ ನಾವು ಇಲ್ಲಿಂದನೇ ಅಮೆರಿಕಾಗೆ ಅವ್ರ ನಂಬರ್ನ ಇಟ್ಕೊಂಡು ಅವ್ರಿಗೆ ಮಾತಾಡಿ ವಿಷಯಗಳನ್ನ ತಿಳಿಸಿ, ಅದೇ ರೀತಿ ಅವ್ರದ್ದು ಯಾವ ಕ್ಯಾರೆಕ್ಟ್ರು ಏನು, ಹೆಂಗೆ ಬರುತ್ತೆ ಏನು ಎಲ್ಲ ಹೇಳ್ತೀವಿ ಬನ್ನಿ ಇಂದ. ಅವ್ರು ನಾನು ಮದುವೆಯಾಗಿ ಇನ್ನೂ ಫಸ್ಟ್ ನೈಟ್ ಆಗಿಲ್ಲ, ನೀವು ನಮ್ಮನ್ನು ಕರ್ಕೊಂಡೋಗಿ ನೀವು ಇಂಡಿಯಾಗೆ ಮತ್ತೆ ಬರ್ತೀನಿ ಅಂತಿದ್ದೀರಾ ಅಂತೇಳಿ ಭಾನುಪ್ರಿಯ ಅವ್ರು ಹೇಳಿದ್ರು. ಇಲ್ಲ ಇಲ್ಲ, ನೀವು ಇಲ್ಲೇ ಕರ್ಕೊಂಬಿಡಿ, ನಿಮ್ಮ ಯಜಮಾನರು ಕೂಡ, ಅವ್ರ ಯಜಮಾನರು ಎಡಿಟರ್ ಆಗಿದ್ದರು, ನೀವು ಇಲ್ಲೇ ಬನ್ನಿ, ನಾವೇ ಬೆಂಗಳೂರಿನಲ್ಲೇ ನಿಮ್ಗೊಂದು ಎಲ್ಲ ಫಸ್ಟ್ ನೈಟೇ ಇಲ್ಲೇ ಒಂದು ರೂಮ್ ಅರೇಂಜ್ ಮಾಡಿಕೊಡ್ತೀವಿ ಫಸ್ಟ್ ಕ್ಲಾಸಾಗಿ ಫೈವ್ ಸ್ಟಾರ್ ಹೋಟ್ಲಲ್ಲಿ ಅಂತೇಳಿ ಹೈಟ್ರೇ ಹೋಟ್ಲಲ್ಲಿ ಅವ್ರಿಗೆ ರೂಮ್ ಹಾಕ್ಕೊಟ್ಟು ನಾವು ಅಮೇರಿಕಾಯಿಂದ ಅವರು ಡೈರೆಕ್ಟಾಗಿ ಬಂದರು. ಅಮೇರಿಕಾಗೆ ಬಂದಿದ್ದ ತಕ್ಷಣವೇ ಮಾರನೇ ದಿವಸ ನಮ್ಮದು ಪಿಕ್ಚರ್ ದೇವರ ಮಗ ಶೂಟಿಂಗ್ ಸ್ಟಾರ್ಟ್ ಆಯಿತು. ಅಲ್ಲಿಂದ ಅವ್ರ ಜರ್ನಿ ಮತ್ತೆ ಚಿತ್ರೋದ್ಯಮದಲ್ಲಿ ಸ್ಟಾರ್ಟ್ ಆಯಿತು. ನಮ್ಮದು ಅಲ್ಲಿಂದ ಒಂದು ನಿರ್ಮಾಪಕನಾಗಿ ದೇವರ ಮಗದಲ್ಲಿ ನಾನು ಮೊದಲನೇ ಚಿತ್ರ ಮಾಡಿದೆ. ಅದರಲ್ಲಿ ತುಂಬ ಹಲವಾರು ಅದ್ಭುತವಾದಂಥ ಘಟನೆಗಳು ಮತ್ತು ಹಲವಾರು ವಿಷಯಗಳು, ಮತ್ತು ಈ ಕಾಂಬಿನೇಷನ್ ಮಾಡಿದಾಗ ಎಷ್ಟು ಕಷ್ಟ ಆಗುತ್ತೆ, ಕಾಂಬಿನೇಷನ್ನ ಇಟ್ಕೊಂಡು ಮಾಡಿದಾಗ ಜೊತೆಗಿರೋರು ಸಹಕಾರ ಹೆಂಗೆ ಕೊಡಬೇಕು ಅನ್ನೋದು ಅನುಭವಗಳು ಎಲ್ಲವೂ ಈ ದೇವ್ರ ಮಗದಲ್ಲಿ ನನಗೆ ತುಂಬ ವಿಷಯಗಳು ಬಂತು. ಅದರಲ್ಲೂ ಆವಾಗ ರಾಜಕೀಯದಲ್ಲಿ ಇದ್ದಿಂದ ಅಂಬರೀಷ್ ಅವ್ರನ್ನ ಕರ್ಕೊಂಬರೋದೇ ದೊಡ್ಡ ಮಟ್ಟದ ಟೆನ್ಷನ್ ಇರೋದು. ಏ ಬೆಳಗ್ಗೆ ಎಷ್ಟೊತ್ತಿಗೆ ಬರ್ತಾರಪ್ಪ ಅವ್ರು, ರಾತ್ರಿ ಎಷ್ಟೊತ್ತಿಗೆ ಮಲಗ್ತಾರೋ, ಅವ್ರು ಎಲ್ಲಿ ಶೂಟಿಂಗ್ ಮಾಡ್ತಾರೋ, ನೀನು ಹಾಕಿದ್ಯಾ ಹಾಳಾಗ್ಬಿಡ್ತೀಯ, ನೀನು ನನಗೆ ಚಿತ್ರದಲ್ಲಿ ಮೊದಲನೇ ಸಿನಿಮಾ ಮಾಡ್ತಿದ್ಯಾ, ನೀನು ಎಲ್ಲಿ ಬದುಕ್ತೀಯ, ನೀನು ಮುಗ್ದೋಯ್ತು ಮುಗ್ದೋಯ್ತು ಅಂತ ಹೇಳಿದವರೇ ಗಾಂಧಿನಗರಲ್ಲಿ ಜಾಸ್ತಿ ಜನ ಇದ್ದರು. ಆದರೂ ಕೂಡ ಇಲ್ಲ ನಾನು ಅಂಬರೀಷ್ ಅವ್ರ ಜೊತೆ ನಮ್ಮ ಅಪ್ಪನ ಸಿನಿಮಾ ಮಾಡಿದ್ದಾರೆ, ನಮ್ಮ ಅಪ್ಪನೇ ಅವ್ರನ್ನ ನೋಡಿರೋದು, ಅವ್ರು ನಮ್ಮ ಅಪ್ಪನ್ನ ನೋಡೋದೇ ತುಂಬ ಇಷ್ಟಪಡ್ತಿದ್ರು ನಮ್ಮ ಅಂಬರೀಷ್ ಅವರು. ಸೊ ಹಂಗಾಗಿ ನಾನು ಇಲ್ಲ ಇಲ್ಲ ಅಂಬರೀಷ್ ಅವ್ರನ್ನ ಬಿಟ್ಟು ನಾನು ಸಿನಿಮಾ ಮಾಡೋಕ್ಕೆ ಇಲ್ಲ, ಅವ್ರು ಹಾಕ್ಕೊಂಡೇ ಸಿನಿಮಾ ಮಾಡೋದು, ಏನು ಕಷ್ಟ ಕೊಟ್ಟರು ಪರವಾಗಿಲ್ಲ ಅಂತ. ಸೊ ಇದೇ ಅಂಬರೀಷ್ ಅವ್ರಿಗೆ ನಾವು ಈಗ ಹೋಗಿ ಕತೆ ಹೇಳಿದಾಗ ಅಂಬರೀಷ್ ಅವರು ಏನು ಹೇಳೇ ಇಲ್ಲ, ಎಸ್ ಓಕೆ ಹೋಗ್ತಾರೆ, ಯಾವಾಗ ಶೂಟಿಂಗ್ ಸ್ಟಾರ್ಟ್ ಹೇಳೋ ಬರ್ತೀನಿ ಅಂತಂದರು. ಅಡ್ವಾನ್ಸ್ ಕೇಳಿಲ್ಲ, ರೆಮ್ಯುನರೇಷನ್ ಎಷ್ಟೊಂದು ಕೇಳಿಲ್ಲ, ಏನೂ ಮಾತಾಡಲಿಲ್ಲ. ನಮಗೆ ಭಯ, ನಾಳೆ ಲಾ ಜಾಸ್ತಿ ಕೇಳ್ಬಿಟ್ರೆ ಎಲ್ಲಿಂದ ದುಡ್ಡು ಕೊಡೋದು, ಆಮೇಲೆ ನಾಳೆ ಬರಲಿಲ್ಲ ಅಂದರೆ ದೊಡ್ಡವ್ರ ಹತ್ರ ನಾವು ಹೆಂಗೆ ಫೇಸ್ ಮಾಡೋದು, ಹೆಂಗೆ ಏನು ಕತೆ ಅಂತ ಏನು ಕೇಳಲಿಲ್ಲ. ಯಾರ ಇದಾನ, ಯಾರ ಹೀರೋಯಿನ, ಯಾರ ಶಿವ ಶಿವಣ್ಣ ಮಾಡ್ತಾರನ, ನನ್ನ ಡೇಟ್ಗೆ ಅಡ್ಜಸ್ಟ್ ಮಾಡ್ತಾರನ, ನಾಳೆ ನಾಳೆ ನಾನು ಸಡನ್ನಾಗಿ ಅಲ್ಲಿ ಇಲ್ಲಿ ಡೆಲ್ಲಿಗೆ ಹೋಗ್ಬೇಕಾಯ್ತದೆ, ಅಲ್ಲಿಗೆ ಹೋಗ್ಬೇಕಾಯ್ತದೆ, ಅಡ್ಜಸ್ಟ್ ಮಾಡ್ತಾರನೋ ಅಂತಂದ್ರೆ, ಅಣ್ಣ ನೀವು ನೀವು ಮಾತಾಡ್ಕೊಳ್ಳಿ, ನಮಗೆ ಗೊತ್ತಿಲ್ಲ, ನೀವು ಯಾವಾಗ ಕೊಡ್ತೀರಾ ಆ ಡೇಟ್ ನಾವು ಸಿನಿಮಾ ಮಾಡ್ತೀವಿ ಅಂತೇಳಿ. ಆ ದೇವ್ರ ಮಗ ಶೂಟಿಂಗ್ ನಡೀತದಂಗೆ ಅವ್ರದ್ದು ಎಂ ಪಿ ಎಲೆಕ್ಷನ್ ಮಂಡ್ಯ, ಅಲ್ಲಿ ಗೆದ್ದರು ನಮ್ಮ ದೇವ ದೇವ್ರ ಮಗ ಶೂಟಿಂಗ್ ನಡೀತದಾಗ ಎಂ ಪಿ ಆದರು ಅವರು. ಅಂಥ ಒಂದು ಸಂದರ್ಭದಲ್ಲಿ ನಾನು ಚಿತ್ರೀಕರಣ ಇಟ್ಕೊಂಬಿಟ್ಟಿದ್ದೆ. ಫರೂಕ್ ಅಬ್ದುಲ್ಲಾ ನಮ್ಮ ಜಮ್ಮು ಕಾಶ್ಮೀರ ಮುಖ್ಯಮಂತ್ರಿಗಳು ದಿಢೀರ್ ಅಂತೇಳಿ ನಮ್ಮ ಬೆಂಗಳೂರಿಗೆ ಬಂದ್ಬಿಟ್ರು. ಬೆಂಗಳೂರಿಗೆ ಬಂದಿದ್ದ ದಿವಸ ನಮ್ಮದು ದೊಡ್ಡ ಸೆಟಪ್. ಅವತ್ತಿನ ದಿವಸ ಹರಿಪೆ ಅವ್ರದ್ದು ಲಾಸ್ಟ್ ಡೇಟು, ಲೈಲಾ ಲಾಸ್ಟ್ ಡೇಟು, ಅಂಬ್ರ ನಮ್ಮ ದರ್ಶನ್ ಅವ್ರದ್ದು ಅವತ್ತು ನಮ್ಮ ಸಿ ನಮ್ಮ ಚಿತ್ರದಿಂದ ಅಂದರೆ ಅವರು ಒಂದು ವಿಲನಾಗಿ ಎಂಟ್ರಿ ಕೊಟ್ಟಿದ್ದರು. ಸೊ ಅದೇ ರೀತಿ ಇನ್ನು ಹಲವಾರು ಕಲಾವಿದರುಗಳನ್ನ ನಾವು ಹಾಕೊಂಡು ಒಂದು ದೊಡ್ಡ ಸೆಟಪ್ನ ನಾವು ಮಾದೇಪುರದಲ್ಲಿ ಶೂಟಿಂಗ್ ಮಾಡಬೇಕು ಅಂತ ಒಂದು ಪ್ಲ್ಯಾನ್ ಮಾಡಿದ್ದು. ಯಾಕಂದರೆ ಆ ಸೆಟ್ ಹಾಕಿದ್ದೇ ಒಂದು ಒರಿಜಿನಾಲಿಟಿ ಸೆಟ್ ಹಾಕಿದ್ದು. ಯಾಕಂದರೆ ಲಾಸ್ಟಲ್ಲಿ ಆ ಸೆಟ್ನ ನಾವು ಬರ್ನ್ ಮಾಡಬೇಕಾಗಿತ್ತು. ಅದು ಮಾಮೂಲಿ ಮರದಲ್ಲೋ ಇಲ್ಲ ಒಂದು ಮಾಮೂಲಿ ಪಿ ಒ ಪಿನಲ್ಲಿ ನಾವು ಮಾಡಿದ್ರೆ ಅದು ಅದು ಆಗೋದೇ ಇಲ್ಲ. ಅದು ಒರಿಜಿನಲ್ ಮನೆ ಕಟ್ಟಿ ಆ ಒಂದು ಕಾವೇರಿ ರಿವರಿ ವಾಟರ್ಗೆ ಅಟ್ಯಾಚ್ಡ್ ಆಗಿ ಒಂದು ನಾವು ಆ ಒಂದು ಮನೆಯನ್ನು ನಾವು ನಿರ್ಮಿಸಿದ್ದು. ಸೊ ಈ ಶೆಡ್ಯೂಲ್ನ ಹೆಂಗಾರು ಮಾಡಿ ನಾವು ಕುಂಬಳಕಾಯಿ ಹೊಡಿಲೇಬೇಕು ಅನ್ನೋದು ಒಂದು ಆಸೆ ತುಂಬ ಇತ್ತು. ಯಾಕಂದರೆ ಅದಾದ ತಕ್ಷಣ ಇಮಿಡಿಯೇಟ್ ರಿಲೀಸ್ಗೆ ರೆಡಿ ಆಗ್ತಾಯಿದ್ದು. ಯಾಕಂದರೆ ಶಿವರಾಜ್ಕುಮಾರ್ ಅವ್ರಿಗೆ ವೀರಪ್ಪಂದು ಕಾಟ ಇತ್ತು, ಎಲ್ಲಿ ಬರ್ತಾರೆ ಎತ್ಕೊಂಡು ಹೋಗ್ಬಿಡ್ತಾರೋ ಅನ್ನೋದು ಅವರು ಒಂದು ಟೆನ್ಷನ್ ಇದ್ದರು. ಅವ್ರು ಮೈಸೂರಿಗೆ ಜಾಸ್ತಿ ಜರ್ನಿ ಮಾಡ್ತಾ ಇರಲಿಲ್ಲ, ಏನಾದರೂ ಬೆಂಗಳೂರಿನಲ್ಲೇ ಮಾಡಿ ಬೇಡ ಯಾಕೆ ಅನ್ನೋದು ಒಂದು ಅವ್ರಿಗೊಂದು ಥ್ರೆಟ್ ಇತ್ತು. ಸೊ ನಾವು ಮಾದೇಪುರದ ಒಂದು ಸೆಟ್ನ ನಮ್ಮ ಮೈಸೂರು ಬೆಂಗಳೂರು ಪ್ಯಾಲೇಸಲ್ಲೇ ಹಾಕ್ತು. ಸೊ ಅವ್ರು ಎಲ್ಲೂ ಹೋಗೋಕ್ಕಾಗಲ್ಲ ಅನ್ನೋ ಒಂದು ಮೊದಲಿಂದನೂ ಇತ್ತು. ಅದು ಒಂದು ಅದ್ಭುತ ಸೆಟ್, ಅದು ಗ್ರೌಂಡ್ ಫ್ಲೋರು ಫಸ್ಟ್ ಫ್ಲೋರ್ ಮಾಡೋದು. ಸೊ ಈ ಥರ ಒಂದು ಸ್ಟಾರ್ಟಿಂಗೇ ಒಂದು ಒಳ್ಳೆ ಸಿನಿಮಾ ಮಾಡೋದಕ್ಕೆ ನಮ್ಗೆ ಅವಕಾಶ ಆಯಿತು.
ಅಮ್ ಫಾರೂಕ್ ಅಬ್ದುಲ್ಲಾ ಬಂದಿದ್ದ ದಿವಸ ನಮಗೆ ವಿಷ್ಣು ಅಂಬರೀಷ್ ಅವರು ಬರಲಿಲ್ಲ ಸ್ಪಾಟಿಗೆ. ನಾವೆಲ್ಲ ಕಾದೋ ಕಾದೋ ಕಾದೋ, ಏ ಬಿಡೋ ನಿನ್ನ ಸಿನಿಮಾ ಇನ್ನು ಮುಗ್ದೋಯ್ತು, ಇನ್ನು ಎಲ್ಲ ಕಾಂಬಿನೇಷನ್ ಮಾಡಿ ನೀನು ಎಲ್ಲಿ ಮುಗಿಸ್ತೀಯ ಈ ಸಿನಿಮಾ, ಇನ್ನು ಆಗಲ್ಲ ಹಂಗೆ ಹಿಂಗೆ ಅಂತೇಳಿ ನಮಗೆ ತುಂಬ ಟೆನ್ಷನ್ ಕೊಟ್ಬಿಟ್ರು. ಮಾರನೇ ದಿವಸ ನಾನು ಇಮ್ಮಿಡಿಯೇಟಾಗಿ ನಾನು ಬೆಂಗಳೂರಿಗೆ ಬಂದೆ, ಜೆ ಪಿ ನಗರಲ್ಲಿ ಅವ್ರ ಮನೆಗೆ. ನನಗೆ ಮಾರನೇ ದಿವಸ ಅಂಬರೀಷ್ ಅವ್ರು ಸಿಗಲೇ ಇಲ್ಲ. ನಾನು ಶೆಡ್ಯೂಲ್ ಬ್ರೇಕ್ ಮಾಡಿಬಿಡ್ತೀನಿ, ಏನು ಮಾಡೋದು ಅಂತ ಆಲೋಚನೆ ಇತ್ತು. ನೆಕ್ಸ್ಟ್ ಕಟ್ ಮಾಡಿದ್ರೆ ಮಾದೇಪುರದಲ್ಲೆಲ್ಲ ಆಲೋಚನೆ ಮಾಡ್ತಾರೆ, ಅಂಬರೀಷ್ ಅವರೇ ಬಂದ್ಬಿಟ್ರು ಸ್ಪಾಟಿಗೆ. ಬಂದು ಇಲ್ಲ ಇಲ್ಲ ಗಣೇಶ್, ನಾನು ನಿಮ್ಮ ಶೆಡ್ಯೂಲ್ ಮಾಡೋಕ್ಕಾಗಲ್ಲ, ಶೆಡ್ಯೂಲ್ ಬ್ರೇಕ್ ಮಾಡಿಬಿಡು ದಯವಿಟ್ಟು ಅಂತೇಳಿ ಅವರೇ ರಿಕ್ವೆಸ್ಟ್ ಮಾಡ್ಕೊಂಡು ಎಲ್ಲರಿಗೂ ನಾನೇ ಬರ್ತೀನಿ, ನಾನು ಡೇಟ್ ಯಾವಾಗ ಕೊಡ್ತೀನೋ ನಿಮ್ಮೆಲ್ಲರಿಗೂ ಮನೆಗೆ ಬರ್ತೀನಿ, ನಾನೇ ಡೇಟ್ ತೊಗೋತೀನಿ, ನಾನೇ ಶೆಡ್ಯೂಲ್ ಹಾಕ್ಕೊಡ್ತೀನಿ, ಎಲ್ಲ ನಂದೇ ಖರ್ಚು, ಎಲ್ಲ ನಂದು, ಶೆಡ್ಯೂಲ್ ಬ್ರೇಕ್ ಮಾಡಿಬಿಡು ಗಣೇಶ್ ಅಂತೇಳಿ ಇಮ್ಮಿಡಿಯೇಟಾಗಿ ಅಲ್ಲಿಂದ ಹೊರಟ್ಬಿಟ್ರು ಅವ್ರು. ಅಮ್ಮ ಫಾರ್ ಯಾಕಂದರೆ ಜ ಚೀಫ್ ಮಿನಿಸ್ಟರ್ಗಳ ಜೊತೆ ಎಲ್ಲ ಮೀಟಿಂಗ್ ಇತ್ತು ಅವ್ರದ್ದು. ಸೊ ಅದಾಗಿ ಒಂದು ವಾರ ಆಯಿತು, ಹತ್ತು ದಿವಸ ಆಯಿತು. ಅಂತ ದಿವಸ ಆದಮೇಲೆ ನಾವು ಅಂಬರೀಷ್ ಅವ್ರ ಮನೆಗೆ ಹೋಗ್ತಾಯಿದ್ದೋ, ಶೆಡ್ಯೂಲ್ ಮುಗಿಸ್ಬೇಕಾಗಿತ್ತು. ಶೆಡ್ಯೂಲ್ನ ಹೆಂಗಾರು ಮಾಡಿ ಕಂಪ್ಲೀಟ್ ಮಾಡ್ರೆ ಸಿನಿಮಾ ಮುಗೀತಾ ಇದೆ, ಏನು ಮಾಡೋದು ಅಂತ ಶಿವಣ್ಣನ ಕೇಳಿದ್ರೆ ಶಿವಣ್ಣ ಆಡಿ ಆರು ಏಳು ಸಿನಿಮಾ ಅವ್ರದ್ದು ಒಂದು ಕ್ಯೂ ಇದ್ದೇ ಇರುತ್ತೆ ಯಾವಾಗಲೂ ಶಿವಣ್ಣನವ್ರದ್ದು. D Rajendra Babu busy directors, Laila busy ಆಗ್ಬಿಟ್ರು. ನಮ್ಮ ಮೈಸ್ ಬೆಂಗಳೂರಿಗೆ ಬಂದಮೇಲೆ ಹರಿಪ್ರಿಯ ಅವರು ಬ ತುಂಬ ಬ್ಯುಸಿ ಆಗ್ಬಿಟ್ರು, ದರ್ಶನ್ ಅವರು ಬ್ಯುಸಿ ಆಗ್ಬಿಟ್ರು. ಸೊ ನನಗೆ ಕಾಲ್ ಶೀಟ್ನ ಎಲ್ಲೂ ಒಂದು ಒದಗ್ಸೋದು ಹೆಂಗೆ, ಹೆಂಗೆ ಎಲ್ಲರನ್ನೂ ಒಟ್ಟಿಗೆ ಗೂಡ್ಸೋದು ಹೆಂಗೆ, ಏನು ಮಾಡೋದು ಹೆಂಗೆ ಮಾಡೋದು ಅಂತ ಆಲೋಚನೆ ಇದ್ದಾಗ ನಮ್ಮ ತಂದೆಗೆ ನಮ್ಮ ಅಂಬರೀಷ್ ಅವ್ರು ಫೋನ್ ಮಾಡ್ರು, ಏನೋ ಗಣೇಶ ಸುಮ್ಮನೆ ಆಗ್ಬಿಟ್ಟಿದೆ ನಿಮ್ಮ ಮಗ, ಎಲ್ಲಿ ಶೂಟಿಂಗ್ಗೆ ಶೆಡ್ಯೂಲ್ ಆಗ್ತಾಯಿಲ್ಲ, ಎಲ್ಲಿ ನೀವು ಮಾಡಿದ ಒಂದೇ ಒಂದು ಪ್ರಾಬ್ಲಮಿಂದ ಇವತ್ತು ನಮ್ಮ ಶೂಟಿಂಗು ಡೇಟೇ ಫಿಕ್ಸ್ ಮಾಡೋಕ್ಕಾಯ್ತಲ್ಲ ಹಂಗೆ ಹಿಂಗೆ ಅಂತ, ಎಲ್ಲಿದ್ದೀರಾ ಅಂತ ಕೇಳಿದ್ರು. ನಾವು ನಮ್ಮಲ್ಲೇ ಇದ್ದೀವಿ ನಾಗರಬಾವಿಯಲ್ಲಿಂದ. ಇಲ್ಲ ಇಲ್ಲ ಬನ್ನಿ ಒಂದು ಕೆಲಸ ಮಾಡು, ಇಮಿಡಿಯೇಟಾಗಿ ಹೊರಟಿ ನೀನು ನಿಮ್ಮ ತಂದೆ ನೀವು ಇಬ್ಬರೂ ನನ್ನ ಮನೆಗೆ ಬನ್ನಿ ಅಂತ ಕರೆದ್ರು. ಅವ್ರ ಮನೆಗೆ ಹೋದ್ರೆ ಅವ್ರು ಮಾಮೂಲಿ ಹನ್ನೆರಡು ಗಂಟೆವರೆಗೂ ಏನು ಯಾರ ಹತ್ರ ಏನು ಮಾತಾಡ್ತಾರೋ ಗೊತ್ತಿಲ್ಲ, ಬರೀ ಮಖ ನೋಡ್ತಾ ಇರ್ತಾರೆ, ನಾವು ಸುಮ್ಮನೆ ನಿಂತಿರಬೇಕು. ಹನ್ನೆರಡು ಗಂಟೆ ಆದ ತಕ್ಷಣ ಹೋದ್ರು ಮೇಲೆ ಹೋಗಿ ಸ್ನಾನ ಮಾಡ್ಕೊಂಬಂದು ಹತ್ರ ಗಾಡಿನ ಅಂದರು. ನಮಗೆ ಭಯ, ಟೆನ್ಷನು, ಎಲ್ಲಿ ಕರೀತವ್ರೆ ಏನು ಕತೆನೂ ಗೊತ್ತಿಲ್ವಲ್ಲ, ಯಾವ ಏನು ಮಾತಾಡೋಂಗಿಲ್ಲ ಅಂಬರೀಷ್ ಅವ್ರ ಹತ್ರ, ಅವ್ರು ಹೇಳ್ದೆ ಹೆಂಗೆ ಕೇಳ್ತಾರೆ ಕೇಳಬೇಕು ಅಂಥ ಒಂದು ಪರಿಸ್ಥಿತಿನಲ್ಲಿ ನಾನು ನಾವು ಅವ್ರ ಜೊತೆ ಹತ್ತದೆ ಗಾಡಿನಲ್ಲಿ. ನಮ್ಮ ತಂದೆ ನೀನು ಓಡ್ ಬಾ, ನೀನು ಏನು ಬೇಕು ಅವ್ರ ಜೊತೆಗಿರೋ ಅಂಬರೀಷ್ ಅವ್ರು ಇರ್ತಾರೆ, ಹೋಗೋ ನೀನು ತಲೆ ಕೆಡಿಸ್ಕೊಬೇಡ ಅಂತೇಳಿ ನಮ್ಮ ತಂದೆನೂ ಕೂಡ ಬೆನ್ನು ತಟ್ಟಿ ಕಳಿಸಿದ್ರು. ನಾವು ಹೋಗಿದ್ದು ಡೈರೆಕ್ಟ್ ಶಿವರಾಜ್ಕುಮಾರ್ ಮನೆಗೆ. ಶಿವರಾಜ್ಕುಮಾರ್ ಮನೆಗೆ ಹೋಯ್ತಿದ್ದಂಗೆ ನನಗೆ ಟೆನ್ಷನ್. ಅವ್ರು ಆಲ್ರೆಡಿ ಫೋನ್ ಮಾಡಿ ಅಂಬರೀಷ್ ಅವರು, ಶಿವಣ್ಣ ನಾನು ಬರ್ತಾಯಿದ್ದೀನಿ ಊಟಕ್ಕೆ, ನೀನು ಅಲ್ಲೇ ಇರು ಅಂತ ಹೇಳಿ ಗೀತನಿಗೆ ಫೋನ್ ಮಾಡಿ ಊಟ ರೆಡಿ ಮಾಡಿ ಸದಾಶಿವನಗರಲ್ಲಿ ಶಿವರಾಜ್ಕುಮಾರ್ ಮನೆ ಇತ್ತು, ಆ ಮನೆಗೆ ಡೈರೆಕ್ಟಾಗಿ ಎಂಟ್ರಿ ಕೊಟ್ಟು ಅಲ್ಲೇ ಊಟ ಶಿವರಾಜ್ಕುಮಾರ್ ಕೂತಿದ್ರು. ನನ್ನ ಡೇಟ್ ಇದು, ನಿನ್ನ ಡೇಟ್ ಯಾವುದು ನಿನ್ನ ತೆಗಿ ಅಂದರು, ಅಲ್ಲೇ ತೆಗೆಸಿದ್ರು. ಈ ಡೇಟಿಂದ ಈ ಡೇಟು ಬೇಕು ಇವ್ರಿಗೆ, ಎಷ್ಟು ದಿನ ಬೇಕಪ್ಪ, ಟೆನ್ ಡೇಸ್ ಅಂತ. ಡಿ ರಾಜೇಂದ್ರ ಬಾಬು ಫೋನ್ ಮಾಡಿ ಅಲ್ಲೇ ಕರ್ಸ್ಕೊಂಡ್ರು. ಏ ನಿನ್ಗೆ ಎಷ್ಟು ದಿನ ಬೇಕಲ್ಲ ಡೇಟು ಕರೆಕ್ಟಾಗಿ, ಆಮೇಲೆ ಒಂದು ದಿವಸ ಇಲ್ಲ ಕಣ ಅಷ್ಟೇ ಇಷ್ಟಲ್ಲಿ ಮುಗಿಸ್ಕೋಬೇಕು ಅಂತ ಹೇಳಿದ್ರು. ಅಲ್ಲಿಂದನೇ ಡೈರೆಕ್ಟು ಹರಿಯಪ್ರಿಯ ಹರಿಪ್ರಿಯಾಗಿ ಮಾತಾಡಿದ್ರು, ಅವ್ರ ಡೇಟ್ ತೆಗೆಸ್ಕೊಟ್ರು. ಅದೇ ರೀತಿ ಲೈಲಾಗ್ ಫೋನ್ ಮಾಡಿದ್ರು, ಅವಳು ಹೈದ್ರಾಬಾದಲ್ಲಿ ತುಂಬ ಟಾಪ್ ಮೋಸ್ಟ್ ಆಗಿ ಹೀರೋಯಿನ್ ಆಗಿದ್ದರು. ಸೊ ಅವ್ರದ್ದು ಡೇಟ್ ತೊಗೊಂಡ್ರು. ಸೊ ಹಿಂಗೆ ಎಲ್ಲರನ್ನು ಗೆ ಒಂದೇ ಟೇಬಲಲ್ಲಿ ಒಂದು ಒನ್ ಅವರಲ್ಲಿ ನಮಗೆ ಡೇಟ್ ಹತ್ತು ದಿವಸ ಶೆಡ್ಯೂಲ್ ರೆಡಿ ಮಾಡಿಕೊಟ್ಟು ಕಂಪ್ಲೀಟ್ ಕಳಿಸ್ಬಿಟ್ರು. ಇಡೀ ಸಿನಿಮಾ ಮುಗಿಯೋಂಥ ಡೇಟ್ಸ್ನ ಫೈನಲ್ ಮಾಡಿ. ಅದೇ ರೀತಿ ಶೆಡ್ಯೂಲ್ ಮುಗೀತು. ಕೊನೆಯ ದಿನ ನನಗೆ ಕುಂಬಳಕಾಯಿ ಹೊಡೆಯೋದು ಹಿಂದಿನ ದಿವಸ ಅಂಬರೀಷ್ ಅವರು ಬೆಳಗಿನ ಜಾವ ಐದು ಗಂಟೆಗೆ ಫಸ್ಟ್ ಶಾಟ್ ತೆಗಿಬೇಕಾಯಿತು. ಯಾಕಂದರೆ ಸೂರ್ಯ ಉದಯ ಆಗ್ತಾ ಇರಬೇಕು ಆ ಮನೆ ಮೇಲೆ, ಅವ್ರದ್ದು ಡೆತ್ ಸೀನ್ ಒಂದು ಆಗಬೇಕು ಅನ್ನೋ ಒಂದು ಸೀನ್ ಇತ್ತು. ನಾನು ಹೋಗ್ತಾ ಇದ್ದೀನಿ ಕಣ ಬೆಂಗಳೂರಿಗೆ, ನಾಳೆ ಬಂದ್ಬಿಡ್ತೀನಿ ಬಿಡು ಐದು ಗಂಟೆ. ಐದು ಗಂಟೆಗೆ ಎಲ್ಲ ಅಂಬರೀಷ್ ಅವ್ರು ಬಂದಿದ್ದಾರೆ, ಇಷ್ಟಿನ ಇಲ್ಲ ಐದು ಗಂಟೆಗೆ ಬಂದು ಶೂಟಿಂಗ್ ಎಲ್ಲ ಆಗುತ್ತೆ ಅಂತ. ಏ ಓಲಿ ಬಿಡು, ಏ ಶಿವಣ್ಣ ನೀನು ನೀನು ಗ್ಯಾರಂಟಿ ತೊಗೊಂಬಿಡ, ಅವತ್ತು ಶನಿವಾರ ನಾನು ನಾನು ಕರ್ಕೊಂಬತ್ತೀನಿ ಬಿಡು ಗಣೇಶ್, ನೀನು ತಲೆ ಕೆಡ್ಸ್ಕೊಬೇಡ ಓಲಿ ಅವರು ಅಂದ್ಬಿಟ್ಟು ಕಳಿಸ್ಬಿಟ್ರು. ನನಗೆ ಭಯ ಪುಗ ಪುಗ ಅಂತ ಎಲ್ಲಿ ಈ ಶೆಡ್ಯೂಲು ಇದು ಮತ್ತೆ ತಿರ್ಗಾ ಎಡವಟ್ಟಾಗಿ ಮತ್ತೆ ಇವ್ರನ್ನ ಎಲ್ಲರನ್ನೂ ಒಟ್ಟಿಗೆ ಗೂಡ್ಸೋದು, ಎಲ್ಲರನ್ನೂ ಸೇರ್ಸೋದು ಹೆಂಗೆ ಅನ್ನೋದೊಂದು ಭಯ ಇತ್ತು. ಶಿವಣ್ಣ ಅವರು ಮೂರು ಗಂಟೆ ಬೆಳಗಿನ ಜಾವ ಅಂಬರೀಷ್ ಅವ್ರಿಗೆ ಫೋನ್ ಮಾಡೋರೆ. ಹತ್ತು ಫೋನ್ ಮಾಡಿದ್ರು ಕೂಡ ಅಂಬರೀಷ್ ಅವ್ರು ಫೋನ್ ಎತ್ತಿಲ್ಲ. ಓ ಇದು ಕತೆ ಹೆಂಗೆ ಆಗ್ಬಿಟ್ಟಿದೆ ಅಂಥೇಳಿ ಶಿವಣ್ಣ ಅವರು ಅಂಬರೀಷ್ ಅವ್ರ ಮನೆಗೆ ಹೋಗಿ ಬಾಗಿಲು ತಟ್ಟಿದ್ದಾರೆ. ಬಾಗಿಲಲ್ಲಿ ಏನೋ ಯಾವನೋ ನಿನ್ನ ಇದು ಮಾಡ್ರೋನು, ನೀನೇನೇ ಮೂರು ಗಂಟೆಗೆ ಎದ್ದು ಬರ್ತೀನಿ ನಮ್ಮ ಮನೆಗೆ ಅಂತ. ಬಟ್ ಅಂಬರೀಷ್ ಅವರು ಕೂಡ ಸಹಕಾರ ಕೊಟ್ಟು ಮೂರು ನಾಲ್ಕು ಗಂಟೆಗೆ ಬೆಂಗಳೂರು ಶಿವರಾಜ್ ಕುಮಾರ್ ಗಾಡಿನಲ್ಲೇ ಹಿಂದೆ ಅವರು ಮಲ್ಕೊಂಡ್ರು. ಶಿವಣ್ಣನೇ ಮುಂದೆ ಓಡಿಸ್ಕೊಂಡು ಮಾದೇಪುರಕ್ಕೆ ಬಂದರು. ಏಳು ಗಂಟೆಗೆ ಬಂದಾಗ ಕೆಳಗಡೆ ಶಿವಣ್ಣ, ಏ ಅಂಬರೀಷ್ ಅವ್ರು ಬಂದಿಲ್ಲ ಕಣಪ್ಪ, ನೀನೇನು ಮಾಡ್ಕತ್ತೆ ನೀನು ಮಾಡ್ಕೊಂಬಿಡು, ಅಂಬರೀಷ್ ಅವ್ರು ಬರಲಿಲ್ಲ ಅಂತೇಳಿ ತಮಾಷೆಗೆ ಹೇಳಿದ್ರು. ನಮಗೆ ಎದೆನೇ ನಿಂತ್ಕೊಳ್ಳೋದು ಒಂದು ಆಗೋಯ್ತು. ಕೊನೆಗೆ ಏನಣ್ಣ ನೀವು ಕರ್ಕೊಂಬತ್ತೀನಿ ಅಂತ ಹೇಳಿದ್ರೆ ಈಗ ಶೆಡ್ಯೂಲು ನೋಡಿದ್ರೆ ಇಷ್ಟೊಂದು ಫೈಟ್ರು ಅವರು ಇವರು ಬರ್ನಿಂಗ್ ಸೀನು ಪೆಟ್ರೋಲು ಎಲ್ಲ ತಂದಿಟ್ಕೊಂಬಿಟ್ಟಿದ್ದು. ಯಾಕಂದರೆ ದೊಡ್ಡ ಮಟ್ಟದಲ್ಲಿ ಬ್ಲಾಸ್ಟಿಂಗ್ ಅವೆಲ್ಲ ಆಗಬೇಕಾಯ್ತು, ಅವ್ರ ಹೆಣ ಸುಡಬೇಕಾಯ್ತು. ಇದೆಲ್ಲ ಒಂದು ಹಲವಾರು ಕಾರ್ಯಕ್ರಮಗಳು ಹಮ್ಮಿಕೊಂಡಿದ್ದೆ ಅವತ್ತು ಶೂಟಿಂಗಿಗೆ. ನೆಕ್ಸ್ಟ್ ಕಟ್ ಮಾಡಿದ್ರೆ, ಹೇಯ್ ಇಲ್ಲ ಇದ್ದೀನಿ ಕಣ, ಯಾಕೆ ಹಿಂಗೆ ಅರ್ಚ್ಕತ್ತಿದ್ಯಾ, ಸುಮ್ಮನೆ ಇಲ್ಲೇ ಎದ್ದೇಳು ಎದ್ದು ಬರ್ತೀನಿ ಅಂತೇಳಿ ಈ ಎಂಟು ಗಂಟೆಗೆ ಎದ್ದು ಅದೇ ಕಾವೇರಿ ನೀರಿನಲ್ಲೇ ಸ್ನಾನ ಮಾಡಿ ಅಲ್ಲೇ ಅವರು ರೆಡಿಯಾಗಿ ಅವತ್ತಿನ ದಿನ ಕುಂಬಳಕಾಯಿ ಹೊಡ್ಕೊಂಡು ನಾವು ಬೆಂಗಳೂರಿಗೆ ಬಂದು. ಯಾಕೆ ಅಂತಂದರೆ ಅಂಥ ಅದ್ಭುತವಾದಂಥ ಒಂದು ಕಲಾವಿದರನ್ನ ಹಾಕೊಂಡು ಮೊದಲನೇ ಸಿನಿಮಾ ಮಾಡಿ ಗೆದ್ದೆ, ಕುಂಬಳಕಾಯಿ ಹೊಡೆದಿದ್ದೆ ನಾನು ಗೆದ್ದೆ ಅಂತ ಅನ್ಸ್ಕೊಂಬಿಟ್ಟಿತ್ತು. ಯಾಕಂದರೆ ಒಳ್ಳೊಳ್ಳೆ ಸಾಂಗ್ಸ್ಗಳು, ನೇಚರ್ ಸಾಂಗ್ಸು, ಅಂಬ್ರಿಲಿ ಹಂಸಲೇಖ ಅವ್ರು ಬರೆದಂಥ ಒಳ್ಳೊಳ್ಳೆ ಸಾಂಗ್ಸು ಇವತ್ತು ಕೂಡ ಡಾಕ್ಟರ್ ರಾಜ್ಕುಮಾರ್ ಅವರು ಕೂಡ ಒಂದು ಸಾಂಗ್ ಆಡಿದ್ದಾರೆ. ಅದೇ ರೀತಿ ನಮ್ಮ ಅವತ್ತಿನ ಟಾಪ್ ಮೋಸ್ಟ್ ಕಲಾ ಆರ್ಟಿಸ್ಟ್ಗಳೆಲ್ಲರೂ ಕೂಡ ಬಾಂಬೆಗೆ ಹೋಗಿ ಸಾಂಗ್ ಆಡಿಸ್ಕೊಂಡು ಹರಿಹರನ್ ಒಂದು ಸಾಂಗ್ ಆಡಿದ್ದಾರೆ. ಅದೇ ರೀತಿ ನಮ್ಮ ಜಾನಕಿಯವರು ಸಾಂಗ್ ಆಡಿದ್ದಾರೆ. ತುಂಬ ಅದ್ಭುತವಾದಂಥ ಹಿಟ್ಟಾಯಿತು ಆ ಸಾಂಗು. ಆ ಸಾಂಗ್ನ ನಾವು ಮೈಸೂರು ಟೌನ್ ಹಾಲ್ ಮುಂದೆನೇ ಕೂಡ ಸುಮಾರು ಎಪ್ಪತ್ತೈದು ಸಾವಿರ ಜನ ಮೈಸೂರು ಟೌನ್ ಹಾಲ್ ಮುಂದೆ ನಾವು ಆಡಿಯೋ ರಿಲೀಸ್ ಮಾಡೋದು. ಇಡೀ ಮೈಸೂರು ಟೌನಲ್ಲಿ ಮೈನ್ ರೋಡು ಬಸ್ ಸ್ಟ್ಯಾಂಡ್ ಮುಂದೆ ಬಸ್ ಸ್ಟ್ಯಾಂಡೇ ಬಸ್ಗಳೇ ನಿಂತು ಹೋದಂಥ ಒಂದು ಆಡಿಯೋ ರಿಲೀಸ್ ಮಾಡಿಕೊಟ್ರು. ಅದ್ಭುತ ಅಂತ ನಮ್ಮ ಮಧು ಬಂಗಾರಪ್ಪನ ಈಗಿನ ಮಿನಿಸ್ಟ್ರು ಮಾಡಿಕೊಟ್ರು. ಅದ್ಭುತ ಅಂತ ಒಂದು ಕಾರ್ಯಕ್ರಮ, ಅದ್ಭುತ ಅಂತ ಚಿತ್ರ ಚಿತ್ರ ಚೆನ್ನಾಗಿ ಆಯಿತು. ಅದರಿಂದ ಸುಮಾರು ಜನ ಹೀರೋಗಳು ಹೊರಗೆ ಬಂದರು. ಲೈಲಾ ಹೀರೋಯಿನ್ ಆದರು, ಹರಿಪ್ರಿಯ ಮತ್ತೆ ಕಮ್ ಬ್ಯಾಕ್ ಆದರು, ಡಿ ರಾಜೇಂದ್ರ ಬಾಬು ಮತ್ತೆ ಒಂದು ಇನ್ನೊಂದು ಮೂರು ಸಿನಿಮಾ ಕಮಿಟ್ ಆಯಿತು. ಶಿವರಾಜ್ ಕುಮಾರ್ದು ಒಂದು ಆರು ಏಳು ಸಿನಿಮಾ ಅವ್ರದ್ದು ಕಮಿಟ್ ಆಯಿತು. ಸೊ ನನ್ನ ಜರ್ನಿ ಮೊದಲನೇ ಚಿತ್ರ ದೇವರ ಮಗ.